ಸರ್, ಒಂದು ಫೋಟೋ ಬಹಳಷ್ಟು ವೈರಲ್ ಆಗ್ತಾ ಇದೆ. ಕುಮಟಳ್ಳಿ ಅವರು ತಮ್ಮ ಬಂದು ವಿಶ್ ಮಾಡಿದ್ದು, ಅದು ಏನೋ ಒಂದು ಸಮಥಿಂಗ್ is there ಅಂತೇಳಿ.
ಸಮಥಿಂಗ್ ಏನಿಲ್ಲ.
घर वापस आता.
ST Somashekar ನಮ್ಮ ಮನೆಗೆ ಬಂದಾರ, ಹೆಬ್ಬಾರ್ ಬಂದಾರ, ಆಮ್ಯಾಗ ನಿಮ್ಮ ಖಾನಾಪುರ MLA ಬರ್ತಾರೆ ನಮ್ಮ ಕಡೆ, ಯಾರು ಹಲಿಗೇಕರ್ ಬರ್ತಾರೆ, ಐಹೊಳೆ ಬರ್ತಾರೆ, ಕುಮಟಳ್ಳಿ ಬಂದಾರ, ಶ್ರೀಮಂತ್ ಪಾಟೀಲ್ ಬಂದಾರ, ಮತ್ತೆ ಯಾರೋ ಬರ್ತಾರೆ.
ಹಲಗೇಕರ್. ಕೆಲಸ
ಇನ್ನೂ ಕೆಲಸ ಇರ್ತಾವೆ ಅವ್ರೂ. ಈಗ ಮಾಜಿ ಇದ್ದರು ಅವ್ರಿಗೂ ಕನ್ಸರ್ನ್ ಇದ್ದೇ ಇರ್ತಾವೆ ಕೆಲಸ, ಬಂದೇ ಬರ್ತಾರೆ. ನಮ್ಮಲ್ಲಿ ನಾವು ಮುಂಚೆನೇ ಹೇಳಿದೆ, ನಮ್ದು ಯಾವುದೇ ಪಕ್ಷದ ಪರವಾಗಿ ನಾವು ಕೆಲಸ ಮಾಡೋಲ್ಲ. ಎಲ್ಲರೂ ಬರ್ತಾರೆ, ಎಲ್ಲರೂ ಹೋಗ್ತಾರೆ. ಸೊ ಹೀಗಾಗಿ ಅವ್ರು ಬಂದ ತಕ್ಷಣ ಅದನ್ನು ಬೇರೆ ಅರ್ಥ ಕಲ್ಪಿಸೋ ಅವಶ್ಯಕತೆ ಇಲ್ಲ. ಅದೇನೋ ಹಳೆ ಕೆಲಸ ಇತ್ತು ಅವ್ರು, ಯಾವ ಅಧಿಕಾರ ಅವಧಿ ಇದ್ದಿದ್ದು.
ಅಂದ್ರೆ ಲಕ್ಷ್ಮಣ್ ಸವದಿ ಅವ್ರ ಬೆಂಬಲಿಗರು ಏನು ಕೇಳ್ತಿದ್ದಾರೆ, ಇದಕ್ಕೇನು ಹೇಳ್ತೀರಿ ನೀವು ಅಂತ?
ಅದಕ್ಕೇನು ಹೇಳೋದು, ಅದಕ್ಕೇನು ಬಂದವ್ರಿಗೆ ನಾನು ಹೇಳೋದು, ಅದಕ್ಕೇನು ಮನೆಗೆ ಬಂದರು ಚಹಾ ಕುಡಿದ್ರು ಊಟ ಮಾಡಿದ್ರು ಅದಕ್ಕೇನು ಹೇಳೋದು, ಅದಕ್ಕೇನು ಹೇಳುವಂಥದ್ದೇನಿಲ್ಲ.
ಅಂದ್ರೆ ಪ್ರಕಾಶ್ ಹೆಬ್ಬಾರೆಲ್ಲ ಇವ್ರು MLA ಇದ್ದಾರೆ.
ಅದು ಮಾಜಿಗಳು ಯಾರು ಪಬ್ಲಿಕ್ ಬರಬಾರ್ದೇನು ಕಾಯ್ದೆ ಇಲ್ಲ. ಈಗ ಬರ್ದಿಲ್ಲ. ಈಗ ಅಥಣಿಯವರ, ಈಗ ಅಥಣಿಯಾಗ BJP ಬರ್ತಾರೆ, ಇಡೀ ಜಿಲ್ಲೆಯವರು ಬರ್ತಾರೆ ನಮ್ಮ ಕಡೆ, ಇಡೀ ರಾಜ್ಯದವ್ರು ಬರ್ತಾರೆ.
ಬರ್ತಾರ.
ಅದಕ್ಕೇನು ಇವು ನಮ್ಮ ಇದಕ್ಕೆ ಈಗ ನಾವು ಅವ್ರ ಅಧಿಕಾರ ಇದ್ದಾಗ ನಾವು ಹೋಗ್ತಿದ್ವಿ ಅವ್ರ ಕಡೆ, ಹೌದಲ್ಲ, ಹೋಗ್ತಿದ್ವಿ ನಾವು. ಹಂಗೆ ಅದು ಅವ್ರು ನೋಡೋ ದೃಷ್ಟಿ ಶಾರ್ಟ್ ಐತೆ ಅದು ಅವ್ರಿಗೆ. ದುರ್ಬೀನ್ ಉಲ್ಟಾ ಹಿಡ್ದು ನೋಡತ್ತಾರ ಅವ್ರು. ಅಥಣಿಯವರು ದುರ್ಬೀನ್ ಸರಿ ಹಿಡಿದ್ರೆ ಸರಿ ಕಾಣತೈತೆ, ಉಲ್ಟಾ ಹಿಡ್ದು ನೋಡ್ಕೋತ ಕೂತ ದೂರ ಕಾಣತೈತೆ ಅವ್ರಿಗೆ, ಹಂಗಾಯ್ತು ಅಷ್ಟೇ. ಎಲ್ಲ ಬರಕ್ಕೆ ಹೋಗೋಕೆ ಯಾರ್ದೇ ನಿರ್ಬಂಧ ಇಲ್ಲ, ರಿಸ್ಟ್ರಿಕ್ಟ್ ಇಲ್ಲ, ಅದಕ್ಕೇನು ಸಂಬಂಧ ಏನಿಲ್ಲ.
ಅವರು ಲಕ್ಷ್ಮಣ್ ಸವದಿ ಅವ್ರು ನಿಮ್ಮ ಜೊತೆ ಫೋನ್ಯಾಗ ಏನೋ ಮಾತಾಡ್ರಿ ಸರ್, ಯಾಕೆ ಹಿನ್ನಡೆ ಆಯ್ತು ಅನ್ನೋ ಕಾರಣಕ್ಕೆ ಸಂಬಂಧಪಟ್ಟಂಗೆ?
ಸಿಗ್ತಾರೆ, ಸಿಕ್ಕಾಗ ಮಾತಾಡ್ತೀವಿ, ಸಿಕ್ಕ ಸಿಗ್ತಾರೆ. ಅವರಲ್ಲಿ ನಮ್ಮ ಪಕ್ಷದಲ್ಲಿದ್ದಾರೆ, ಅವರು ಇರ್ತಾರೆ, ಸಿಗ್ತಾರೆ. ಅವ್ರು ಏನು ಹೇಳ್ತಾರೆ ಕೇಳೋಣ, ಹೆಂಗಾಯಿತು ಅವರೇ ಹೇಳಬೇಕಲ್ಲ ನಮಗೆ. ಸಿಗ್ತಾರೆ, ಸಿಕ್ಕಾಗ ಮಾತಾಡ್ತೀವಿ, ಕೇಳೋಣ ಯಾಕಾಯಿತು, ಕೇಳಲೇಬೇಕಲ್ಲ. ಯಾಕಂದ್ರೆ ಹಂಗೆ ಯಾಕಾಯ್ತು ಅನ್ನೋದು ಅವರು ಹೇಳೋ ಡ್ಯೂಟಿ, ನಾವು ಕೇಳುವಂಥದ್ದು ನಮ್ಮದು ಡ್ಯೂಟಿ. ಅವಕಾಶ ಸಿಕ್ಕಾಗ ಕೇಳೋಣ.